Okay, priyank kharge ಅವರಿಗೆ ಬಳಸಿದಂತಹ ಭಾಷೆ ಇದೆಯಲ್ಲ, ಹಿಂದಿಯಲ್ಲಿತ್ತು ಆ ಭಾಷೆ. ಆ ಭಾಷೆ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬಟ್ ಬಹಳ ಜನ ಹೇಳ್ತಾರೆ, ನಾನು ನೋಡ್ತಾ ಇದ್ದೆ ಎಕ್ಸ್ ಖಾತೆಯಲ್ಲಿ ಬಹಳಷ್ಟು ಜನ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಅವ್ರ ಮನಸ್ಥಿತಿನೂ ಮತ್ತು ಈಗ ಕಾಲ್ ಮಾಡಿದಾನಲ್ಲ ಅವನ ಮನಸ್ಸು. ನಾನು ಹೇಳ್ತಾ ಇರೋದು ನಿಮ್ಮ ತತ್ವ ಸಿದ್ಧಾಂತಗಳಲ್ಲಿ ಮತ್ತು RSS ಚಟುವಟಿಕೆಗಳನ್ನ ಬ್ಯಾನ್ ಮಾಡೋ ವಿಚಾರದಲ್ಲಿ priyank kharge ಅವರ ನಿಲುವು ಸರಿನಾ ತಪ್ಪ, ಅದ್ರ ಬಗ್ಗೆ ಚರ್ಚೆ ನಡೀಲಿ, ಅದ್ರ ಬಗ್ಗೆ ವಾದ ವಿವಾದಗಳು ನಡೀಲಿ. ಮತ್ತು RSS ಅಲ್ಲಿ ಏನ್ ನಡೆಯುತ್ತೆ, ಅಲ್ಲಿ ಸಣ್ಣ ಸಣ್ಣ ಮಕ್ಕಳ ಮೈಂಡ್ ವಾಶ್ ಮಾಡ್ತಾರಾ, ಧರ್ಮದ ಬಗ್ಗೆ ವೈಷಮ್ಯವನ್ನ ಬೀಜವನ್ನ ಬಿತ್ತುತ್ತಾರಾ, ಮತ್ತು ಸಮಾಜದಲ್ಲಿ ಕೋಮು ದಳ್ಳೂರಿಯನ್ನ ಸೃಷ್ಟಿ ಮಾಡುವಂತಹ ಕೆಲಸ ಮಾಡ್ತಾರಾ, ಇದರ ಬಗ್ಗೆ priyank kharge ಅವರಿಗೆ ಏನೇನು ಡೌಟ್ಸ್ ಇದೆಯೋ ಅದನ್ನ ಕ್ಲಿಯರ್ ಮಾಡೋ ನಿಟ್ಟಿನಲ್ಲಿ RSS ಆಗಿರ್ಬೋದು, RSSನ ಅಂಗಶಾಖೆಗಳಾಗಿರ್ಬೋದು, ಅಥವಾ ಎಸ್ಪೆಷಲಿ BJP ಆಗಿರ್ಬೋದು, ಇದರ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡಲಿ, ಅಥವಾ ಅವರನ್ನ ಇದಲ್ಲ ಹಾಗಿಲ್ಲ ಹೀಗೆ ಅಂತ ಅವ್ರನ್ನ ಮನವರಿಕೆ ಮಾಡುವ ಪ್ರಯತ್ನ ಮಾಡಲಿ. ಆದರೆ RSS ಹೆಸರು ಹೇಳ್ಕೊಂಡು ಯಾರೋ ಒಬ್ಬ ಕೋತಿ ಕಾಲ್ ಮಾಡಿದಾನಲ್ಲ, ಅವನು ಬಳಸ್ತಾ ಇರುವಂತಹ ಭಾಷೆ ಇದೆಯಲ್ಲ, ಅದು ಯಾರು ಕೂಡ ನಾಗರಿಕ ಸಮಾಜ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವನು ಬಳಸಿರೋದು priyank kharge ಅವ್ರನ್ನ ಬೈದಿಲ್ಲ, priyank kharge ಅವರ ಹುಟ್ಟು, priyank kharge ಅವರ ತಾಯಿ, priyank kharge ಅವರ ಅಕ್ಕ ತಂಗಿಯರು, ಅವರ ಬಗ್ಗೆ ತುಂಬಾ ನೀಚವಾಗಿ ಮಾತಾಡಿದಾನೆ. ಈ ಪ್ರಪಂಚದಲ್ಲಿ ಹಾಗೆ ನೀವು ನೋಡಿ, ಎಲ್ಲ ಬೈಗುಳುಗಳು ಕೂಡ ಅದು ಮಹಿಳೆ ಕೇಂದ್ರಿತವಾಗೇ ಇರುತ್ತೆ. ಯಾರೇ ತಪ್ಪು ಮಾಡಲಿ, ಒಬ್ಬ ಗಂಡಸು ಒಬ್ಬ ಪುರುಷ ಯಾವನ ತಪ್ಪು ಮಾಡಿರ್ಲಿ, ಆತನನ್ನ ಬೈಬೇಕು ಅಂದ್ರೆ ಬೈಯೋದು ಎಷ್ಟು ಮಟ್ಟಿಗೆ ಸರಿ ತಪ್ಪು ಅನ್ನೋದಲ್ಲ, ಬೈಬೇಕು ಆತನನ್ನ ಟೀಕಿಸ್ಬೇಕು ಅಂದ್ರೆ ಮೊಟ್ಟ ಮೊದಲಿಗೆ ಅವ್ರ ಕಾಯಿ ಹಾಕೋದು ಅವ್ರ ತಾಯಿನ, ಇಲ್ಲಾಂದ್ರೆ ಅವ್ರ ಅಕ್ಕನ, ಅವ್ರ ತಂಗಿನ, ಇಲ್ಲಾಂದ್ರೆ ಅವನ ಹೆಂಡತಿನ. ಅಂದ್ರೆ ಈ ಎಲ್ಲಾ ಬೈಗುಳಗಳು ಈ ಸಮಾಜದಲ್ಲಿ ಸ್ತ್ರೀ ಕೇಂದ್ರೀಕೃತವಾಗೇ ಇರುತ್ತೆ. ನೀವ್ ಯಾವ್ದಾದ್ರು ತಗೊಳ್ಳಿ, ಆ ಮಗ ಈ ಮಗ ಅಂತ ಮಗ ಇಂಥ ಮಗ, ನಿನ್ ಹುಟ್ಟಂಗೆ ನಿನ್ ತಾಯಿ ಹಿಂಗೆ, ಬರೀ ಇದೇ ಇರುತ್ತೆ ಹೊರತು ಅಂದ್ರೆ ಎಲ್ಲ ವುಮೆನ್ ಸೆಂಟ್ರಿಕ್ ಬೈಗುಳುಗಳೇ ಆಗಿರುತ್ತೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಒಂದು ಕಮೆಂಟ್ ಓದ್ತಾ ಇದ್ದೆ ನಾನು, ಏನಂತ, ಇದೆಲ್ಲ ಸಾಧ್ಯನಾ ಅನ್ನೋನಂತೆ. ಅವನಿಗಂತೂ ಮುಖ ತೋರಿಸ್ಕೊಳ್ಳೋ ಯೋಗ್ಯತೆ ಇಲ್ಲ, ಕೀಬೋರ್ಡ್ ವೀರರು ನೀವೆಲ್ಲ ಮುಖ ತೋರಿಸಿ ಮಾತಾಡೋದಕ್ಕೆ ಯೋಗ್ಯತೆ ಇಲ್ಲದೆ ಇರೋರು ಇಂಥ ಕಮೆಂಟ್ ಎಲ್ಲ ಓದಬಾರ್ದು, ಇವ್ರಿಗೆಲ್ಲ ಬಿಟ್ಟಿ ಪಬ್ಲಿಸಿಟಿ ಕೊಡಬಾರ್ದು. ಇದೆಲ್ಲ ಸಾಧ್ಯನಾ? ನಿನ್ ವಿರುದ್ಧ ಬರೀ ಟ್ವೀಟ್ ಮಾಡೋರ್ ಮೇಲೆ ಕೇಸ್ ಹಾಕಿಸ್ತಿದ್ದ ಮಹಾಶಯ ಪ್ರಚಾರಕ್ಕೋಸ್ಕರ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿತಾರಾ? ಯಾವುದೋ ಕಾಲ್ ಮಾಡಿ ಅಕ್ಕ ಅಮ್ಮನ್ನೆಲ್ಲ ಕರೆದ್ರು ಚೂರು ಕೋಪ ಬರ್ದೆ ತಾಳ್ಮೆಯಿಂದ ಇರೋ ಏಕೈಕ ಪುರುಷ ಅಂದ್ರೆ ನೀನು. ಅಂದ್ರೆ ಒಬ್ಬ ವ್ಯಕ್ತಿಯಿಂದ ಇಷ್ಟು ಕೆಟ್ಟದಾಗಿ ಬೈಸ್ಕೊಂಡು ಪಬ್ಲಿಸಿಟಿಗೆ ಇಟ್ಟಿಸ್ಕೊಳ್ಳುವಂತಹ ಒಂದು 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 ದೈನೇಸಿ ಪರಿಸ್ಥಿತಿಗೆ priyank kharge ಬಂದಿಲ್ಲ ಅಂತ ನಾನು, not only priyank kharge, ಅದು ಯಾವುದೇ ಪಕ್ಷ ಆಗಲಿ, ಯಾವುದೇ ಪಕ್ಷದವರಾಗ್ಲಿ, ತನ್ನ ತಾಯಿನ ಮತ್ತೆ ಮನೆಯಲ್ಲಿರುವ ಕುಟುಂಬದವರನ್ನ ಬೈಸಿ ನಾನು ಮೈಲೇಜ್ ತಗೊಳ್ಬೇಕು ಅಂತ ಆ ಕೀಳು ಮಟ್ಟಕ್ಕೆ ಯಾರು ಅಂತೂ ಹೋಗೋದಕ್ಕೆ ಸಾಧ್ಯ ಇಲ್ಲ.
ಹೋಗಲ್ಲ.
ಬಟ್ ಇದು ಸ್ಯಾಂಪಲ್ ಅಷ್ಟೇ, ಇನ್ನೂ ಇದಾವೆ ನನ್ನ ಹತ್ರ ಆಡಿಯೋಗಳು, ನಾನು ಬಿಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಎಲ್ಲದನ್ನೂ ಸಾಕ್ಷಿ ಕೇಳುವಂತ ಇಂತಹ ಸಂದರ್ಭದಲ್ಲಿ ಇದನ್ನೂ ಸಾಕ್ಷಿಯಾಗಿ ಬಿಟ್ಟಿದ್ದಾರೆ. ಬಟ್ ನೀವು priyank kharge ಅವರ ಎಕ್ಸ್ ಖಾತೆಗೆ ಹೋದ್ರೆ ಅದು ಕ್ಲಿಯರ್ ಆಗಿ ಏನೇನು ಮಾತಾಡಿದಾನೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಯಾಕೆ ಅಂದರೆ ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಈ ಚಾನಲ್ಗಳನ್ನು ಎಲ್ಲರೂ ನೋಡ್ತಾರೆ ಅನ್ನೋ ಕಾರಣಕ್ಕೆ ನಾವು ಬೀಪ್ ಹಾಕ್ಬೇಕಾಗುತ್ತೆ ಅಷ್ಟೇ.